ಟಿವಿ ನೈನ್ನ ದುಂಡು ಮೇಜಿನ ಸಂದರ್ಶನದಲ್ಲಿ ಪ್ರಧಾನಿ ಮೋದಿ ಹಲವು ವಿಚಾರಗಳ ಬಗ್ಗೆ ಚರ್ಚೆ ನಡೆಸಿದ್ದರು ಕರ್ನಾಟಕದ ಕಾಂಗ್ರೆಸ್ ಗ್ಯಾರಂಟಿಗಳ ವಿರುದ್ಧ ವಾಗ್ದಾಳಿ ನಡೆಸಿದರು ಟಿವಿ ನೈನ್ ಜೊತೆ ನಡೆಸಿದಂತಹ ಸಂದರ್ಶನದ ತುಣುಕುಗಳನ್ನು ಸಾಮಾಜಿಕ ಜಾಲತಾಣ ಎಕ್ಸ್ ನಲ್ಲಿ ಪ್ರಧಾನಿ ಮೋದಿ ಹಂಚಿಕೊಂಡಿದ್ದಾರೆ ಕರ್ನಾಟಕ ತೆಲಂಗಾಣ ಸರ್ಕಾರಗಳು ಎಟಿಎಂ ಆಗಿವೆ ಅಂತ ಮೋದಿ ವಾಗ್ದಾಳಿಯನ್ನ ನಡೆಸಿದ್ದಾರೆ ಇತ್ತ ಟಿವಿ ನೈನ್ ಸಂದರ್ಶನದಲ್ಲಿ ಕಾಂಗ್ರೆಸ್ ಗ್ಯಾರಂಟಿಗಳ ವಿರುದ್ಧ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕೂಡ ಗರಂ ಆಗಿದ್ದಾರೆ नंबर टू एक को कैसे मारेगा एक नंबर तय करता है नंबर टू को कैसे मारेगा कर्नाटक को तो ऊंचा दिखाने के लिए उनके पास कोई विजन ही नहीं है लोकसभा चुनाव होता प्रधानमंत्री मोदी प्रति भाषण दलू कांग्रेस विरुद्ध हरी तिदार हरीहत ग्यारंटी अस्त्र कांग्रेस विरुद्ध कि ಟಿವಿ ನೈನ್ ದುಂಡು ಮೇಜಿನ ಸಂದರ್ಶನದಲ್ಲಿ ಪ್ರಧಾನಿ ಮೋದಿ ಅವರು ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ನಡೆಸಿದ್ರು ಇದರಲ್ಲಿ ಕರ್ನಾಟಕ ಮತ್ತು ತೆಲಂಗಾಣ ಸರ್ಕಾರಗಳು ಕಾಂಗ್ರೆಸ್ಗೆ ಎಟಿಎಂ ಆಗಿವೆ ಅಂತ ಸಾಮಾಜಿಕ ಜಾಲತಾಣ ಎಕ್ಸ್ ನಲ್ಲಿ ಉಲ್ಲೇಖಿಸಿದ್ದಾರೆ ಇನ್ನೆರಡು ತಿಂಗಳುಗಳಲ್ಲಿ ನೌಕರರಿಗೆ ಸಂಬಳ ಕೊಡಲು ಆಗಲ್ಲ ಅಂತ ಭವಿಷ್ಯವನ್ನ ನುಡಿದಿದ್ದಾರೆ

सीएम एम डेप्यूटी के झगड़े में पूरी सरकार फंसी पड़ी हुई है डेप्यूटी सीएम स्कोर करे कि सीएम स्कोर करे इसी में लगे हुई है बम ब्लास्ट हो और आप ये कह दो बिना जांच किए ये तो सिलेंडर का ब्लास्ट था फिर छः घंटे के बाद कह दो ये बिजनेस राइवलरी रही थी और फिर जाकर करके पता चले तो इसके पीछे तो पीएफआई थी बहुत बड़ा आतंकवादी षडयंत्र था नेहा का मर्डर हो तो आप कहते हैं कि वो तो बच्चों बच्चों का मामला है तब लोगों को बहुत झटका लगता है कि क्या कर रहे हो क्या क्या कर रहे होते तो? दूसरा उन्होंने जितनी गारंटी लेकर के आए हर गारंटी में कोई टैग लगा दिया किसानों को जो चार हजार रुपये मिलते थे उन्होंने बंद कर दिए, बैंक है ना पूरी तरह खजाना खाली हो गया मैं तो मानता हूँ जी दो महीने के बाद वो सर, सरकारी कर्मचारियों को सैलरी दे पाएंगे कि नहीं दे पाएंगे सवाल है मैं सरकार में हूं इसलिए मुझे मालूम है कि उनकी अर्थव्यवस्था इतनी खोखली हो चुकी है इतनी तबाही की ओर जा रहे हैं कि कुछ बचेगा नहीं जी और कांग्रेस के लिए पहले कर्नाटका अब तेलंगाना ये दोनों एटीएम बन गए इतना केंद्र सचिव प्रहलाज जोशी सह टीवी9 दर्शनदनदले ಕಾಂಗ್ರೆಸ್ ಗ್ಯಾರಂಟಿಗಳ ಬಗ್ಗೆ ಮಾತನಾಡಿದ್ದು ಕೈ ನಾಯಕರ ವಿರುದ್ಧ ಹರಿಹಾಯ್ದಿದ್ದಾರೆ ಅವರು ನ್ಯಾರೇಟಿವ್ ಆ ರೀತಿ ಸೆಟ್ ಮಾಡಬೇಕು ಅನ್ನುವಂಥ ಪ್ರಯತ್ನ ಇದೆ ಅವರು ಇನ್ನೂವರೆಗೆ ತಾವು ಕೊಟ್ಟು ಎರಡು ಸಾವಿರ ರೂಪಾಯಿ ಸೋಕಾಲ್ ಎಲ್ಲವೂ ಕೊಟ್ಟು ಎಲ್ಲರಿಗೂ ಕೊಟ್ಟೆ ಕೊಟ್ಟಿದ್ದಾರೆ ಅಂತಲ್ಲ ಎರಡು ಸಾವಿರ ರೂಪಾಯಿ ಇದರದೇ ಚರ್ಚೆ ಆಗಬೇಕು ಒಟ್ಟಾರೆ ಪಾಲಿಸಿಯಲ್ಲಿ ಆದಂಥ ಬದಲಾವಣೆಗಳು ದೇಶದ ಆಡಳಿತದಲ್ಲಿ ಟೆರರಿಸಮ್ ಬಗ್ಗೆ ನಕ್ಸಲಿಸಮ್ ಬಗ್ಗೆ ನಮ್ಮ ವಿದೇಶಿ ನೀತಿಯ ಬಗ್ಗೆ ಈ ರೀತಿ ಯಾವುದೂ ಚರ್ಚೆ ಮಾಡಲಿ ಕಾಂಗ್ರೆಸ್ ಬಯಸುವುದಿಲ್ಲ ಸಮಾಜ ಅಥವಾ ಒಬ್ಬ ವ್ಯಕ್ತಿ ತನ್ನ ಸ್ವಂತ ಕಾಲ್ ಮೇಲೆ ನಿಲ್ಲಿಕ್ಕೆ ಅವನಿಗೆ ಏನು ಸಪೋರ್ಟ್ ಕೊಡಬೇಕು ಈ ಸಿಸ್ಟಮ್ ಬಗ್ಗೆ ಕಾಂಗ್ರೆಸ್ ಎಂದು ವಿಚಾರ ಮಾಡಿಲ್ಲ ಕಾಂಗ್ರೆಸ್ ಆ ಕ್ಷಣಕ್ಕೆ ಏನು ಲಾಭ ಆಗ್ತದೆ ಅನೌನ್ಸ್ ಮಾಡಿ ಚುನಾವಣೆ ಗೆಲ್ಲಬೇಕು ಈ ಸಿದ್ಧಿ ತೇರಿ ದಿ ಕಾಂಗ್ರೆಸ್ ವಿದ್ಯುತ್ ಫ್ರೀ ಅಂತ ಅನೌನ್ಸ್ಮೆಂಟ್ ಇನ್ನೂರು ಯೂನಿಟ್ ಅವರ ಭಾಷಣಗಿಷ್ಟು ಎಲ್ಲ ನೀವು ಕೇಳಿದ್ದೀರಿ ಮಾದೇವಪ್ಪ ನಿಮಗೂ ಫ್ರೀ ಇದೆಲ್ಲ ಅದರ ಕೊನೆಗೆ ರಿಸ್ಟ್ರಿಕ್ಷನ್ ಹಾಕಿದ್ರು ನಾಲ್ಕು ರೂಪಾಯಿ ಎಪ್ಪತ್ತೈದು ಪೈಸೆ ಇದ್ದಂಥ ಪರ್ ಯೂನಿಟ್ ಕಾಸ್ಟು ನೌ ದೇಹ ಇಟ್ ಸೆವೆನ್ ಟ್ವೆಂಟಿ ಫೈವ್ ಚೀಪ್ ಪಾಲಿಟಿಕ್ಸಗಾಗಿ ಅಲ್ಟಿಮೇಟ್ಲಿ ದೇಶಕ್ಕೆ ಒಟ್ನಲ್ಲಿ ಗ್ಯಾರಂಟಿಗಳನ್ನು ಅಸ್ತ್ರ ಮಾಡಿಕೊಂಡಿರುವ ಕಾಂಗ್ರೆಸ್ಗೆ ಪ್ರಧಾನಿ ಮೋದಿ ಹಾಗೂ ಬಿಜೆಪಿ ನಾಯಕರು ಮಾತಿನಲ್ಲೇ ತಿರುಗೇಟು ಕೊಟ್ಟಿದ್ದಾರೆ ಇದು ಚುನಾವಣೆ ಮೇಲೆ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ ಬ್ಯೂರೋ ರಿಪೋರ್ಟ್ ಡೇವಿನ